ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ಇಂದು ಒಂದು ವಿಶೇಷ ಸ್ಥಳಕ್ಕೆ ಆಗಮಿಸಿದ್ದೇನೆ. ಬನ್ನಿ, ಆ ಸ್ಥಳ ಯಾವುದು ಅಂತ ಗಮನಿಸೋಣ. ಪ್ರಕೃತಿಯ ವಿಸ್ಮಯಗಳಲ್ಲಿ ಒಂದಾದಂತಹ ಈ ಒಂದು ಮರದ ವಿಶೇಷತೆ ಬಗ್ಗೆ ನಾನು ತಿಳಿಸಲೇಬೇಕಾಗಿದೆ. ಗಮನಿಸ್ತಾ ಇರಿ. ನೋಡಿ, ನಾವು ದೇವರ ರೂಪದಲ್ಲಿ ಅಥವಾ ದೈವ ಸ್ವರೂಪದ ರೀತಿಯಲ್ಲಿ ಹಿಂದಿನಿಂದಲೂ ಕೂಡ ಪ್ರಕೃತಿ ಆರಾಧಕರಾಗಿ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ವಿಶೇಷವಾಗಿ ಕೆಲವು ಮರಗಳಿಗೆ ಒಂದು ಪೂಜ್ಯ ಸ್ಥಾನವನ್ನು ನೀಡಿದ್ದೇವೆ. ಅದರಲ್ಲಿ ಹರಳಿ ಮರ ಗಮನಿಸ್ತಾ ಇದ್ದೀರಾ. ಹಾಗೂ ಆಲದ ಮರ. ತುಂಬ ವಿಶೇಷವಾಗಿರ್ತಕ್ಕಂತಹ ಒಂದು ಸ್ಥಳ. ಅದೇ ರೀತಿಯಲ್ಲಿ ಬೇವಿನ ಮರ ನೋಡಿ, ತುಂಬಾ ಬೃಹದ್ ಆಕಾರದಲ್ಲಿ ಬೆಳೆದಿದೆ. ಈ ಒಂದು ಬೇವಿನ ಮರಕ್ಕೆ ಒಂದು ಅಂದಾಜಿನ ಪ್ರಕಾರ ನೂರ ಐವತ್ತು ವರ್ಷಕ್ಕಿಂತಲೂ ಹೆಚ್ಚಿನ ಅವಧಿಯನ್ನು ಹೊಂದಿರತಕ್ಕಂಥ ಮರ. ಸ್ನೇಹಿತರೆ, ನೀವು ಗಮನಿಸ್ತಾ ಇರ್ಬೋದು, ಹರಳಿ ಮರ, ಆಲದ ಮರ ಮತ್ತು ಬೇವಿನ ಮರ. ನಾವು ಸಾಮಾನ್ಯವಾಗಿ ಒಂದೇ ಜಾಗದಲ್ಲಿ ಮೂರು ಗಿಡಗಳನ್ನು ನೆಟ್ಟರೂ ಕೂಡ ಒಂದೇ ಜಾಗದಲ್ಲಿ ಬೆಳೆಸ್ತಕ್ಕಂಥದ್ದು ತುಂಬಾ ವಿರಳ, ಅಪರೂಪ ಅಂತಲೂ ಕೂಡ ನಾವು ಹೇಳ್ಬೋದು. ಆದರೆ ಈ ಒಂದು ಸ್ಥಳದ ವಿಶೇಷತೆ ಏನಪ್ಪ ಅಂತಂದರೆ, ನೀವು ಗಮನಿಸ್ತಾ ಇದ್ದೀರಾ ಆಲ್ರೆಡಿ. ನೋಡಿ, ಆಲದ ಮರ, ಅರಳಿ ಮರ ಮತ್ತು ಬೇವಿನ ಮರ ಒಂದೇ ಬುಡದಲ್ಲಿ ಮೂರು ಮರಗಳು ಕೂಡ ಬೆಳೆದಿರ್ತಕ್ಕಂಥದ್ದು. ನಾನು ಗಮನಿಸಿರೋ ಮಟ್ಟಕ್ಕೆ ಇದು ತುಂಬಾ ವಿಶೇಷವಾಗಿರ್ತಕ್ಕಂತಹ ಸ್ಥಳ. ನಿಜವಾಗ್ಲೂ ಕೂಡ ಈ ಒಂದು ಸ್ಥಳ ತುಂಬಾ ಪ್ರಶಾಂತ ವಾತಾವರಣ ಹೊಂದಿರತಕ್ಕಂಥ ಸ್ಥಳ. ಈ ಸ್ಥಳದ ಸುತ್ತಮುತ್ತ ರೈತರು ಹೊಲಗಳಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ.
ದಣಿವಾದ ಸಂದರ್ಭದಲ್ಲಿ ನಾನು ಕೂಡ ಈ ಜಾಗದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಪಡೀತಾ ಹೋಗ್ತೇನೆ ಪ್ರತಿದಿನ. ನಿಜವಾಗ್ಲೂ ಕೂಡ ಒಳ್ಳೆಯ ವಾತಾವರಣ ಇರ್ತಕ್ಕಂಥದ್ದು, ಪ್ರಶಾಂತತೆಯಿಂದ ಇರ್ತಕ್ಕಂಥದ್ದು, ಜೊತೆಗೆ ಏನೇ ಜಮೀನಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿದರೂ ಕೂಡ ಒಂದು ಹತ್ತು ನಿಮಿಷಗಳ ಕಾಲ ಈ ಸ್ಥಳದಲ್ಲಿ ಬಂದು ವಿಶ್ರಾಂತಿಯನ್ನು ಪಡೆದದ್ದೇ ಆದರೆ ತುಂಬಾ ಒಂದು ರಿಲ್ಯಾಕ್ಸ್ ಮೂಡನ್ನು ನಾವು ಪಡ್ಕೊಳ್ತೀವಿ. ನೋಡಿ ಸ್ನೇಹಿತರೆ, ಒಂದೇ ಬುಡದಲ್ಲಿ ಅರಳಿ ಮರ, ಆಲದ ಮರ ಮತ್ತು ಬೇವಿನ ಮರ ಮೂರೂ ಕೂಡ ಇದೆ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದರೆ ಲೈಕ್ ಮಾಡಿ, ನನ್ನ ಹೊಸ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ತಿಳಿಸ್ತೇನೆ. Thank you.